ಬ್ಯಾಡ್ ನನಗೆ ಐಸ್ ಕ್ರೀಮ್ ಕೊಡಿಸ್ತಾ ಇಲ್ವೋ ಇಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಳೆ. ಬೇಡ ಪುಟ್ಟ, ತುಂಬಾ ಮಳೆ ಬರ್ತಿದೆ, ನೆಗಡಿ ಆಗುತ್ತೆ, ಜ್ವರ ಬರುತ್ತೆ ಅಂದಾಗ ಇಲ್ಲ, ನನಗೆ ಐಸ್ ಕ್ರೀಮ್ ಬೇಕೇ ಬೇಕು, ಅದರಲ್ಲೂ ಮಳೆ ಬರಬೇಕಾದ್ರೆ ಐಸ್ ಕ್ರೀಮ್ ತಿನ್ನೋದು ಅಂದ್ರೆ ನಂಗೆ ತುಂಬಾ ಇಷ್ಟ, ಬ್ಯಾಡ್ ಬ್ಯಾಂಕ್ ಕೊಡಿಸ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಭುವಿ ಹಠ ಮಾಡ್ತಿರ್ತಾಳೆ. ಎಷ್ಟು ಹೇಳಿದ್ರು ಮಾತೆ ಕೇಳಲ್ವಲ್ಲ ಅಂದಾಗ ಹೌದು ನನಗೆ ಚಿಕ್ಕ ಹುಡುಗಿನೂ ಅಷ್ಟೇ ಮಳೆ ಬರಬೇಕಾದ್ರೆ ಐಸ್ ಕ್ರೀಮ್ ತಿನ್ನೋದು ಪಂಚ ಪ್ರಾಣ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಿದ್ರೆ ಏನಿದು ವಿಜಯ್ ಅವರೇ ಅಂದಾಗ ಅಯ್ಯೋ ಶಂಕರ ಅವರೇ ಅವಳಿಗೆ ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನೋದು ಅಂದ್ರೆ ತುಂಬಾನೇ ಇಷ್ಟ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಶಂಕರ ಇಂದಿನ ನೆನಪು ಮಾಡ್ಕೊಂತಾರೆ. ಅಂದ್ರೆ ಗೌರಿಗೂ ಅಷ್ಟೇ ಮಳೆ ಬರಬೇಕಾದ್ರೆ ಐಸ್ ಕ್ರೀಮ್ ತಿನ್ನೋದು ಪಂಚ ಪ್ರಾಣ ಆಗಿರುತ್ತೆ. ಸೊ ಹಂಗಾಗಿ ಅದನ್ನ ನೆನಪು ಮಾಡ್ಕೊಂತಾರೆ. ಭುವಿ ಇದ್ದೋಳು ನನಗೆ ಐಸ್ ಕ್ರೀಮ್ ತಿಂದ್ರೆ ಯಾವ ನೆಗಡಿನೂ ಆಗಲ್ಲ, ಏನೂ ಆಗಲ್ಲ, ನನಗೆ ಐಸ್ ಕ್ರೀಮ್ ಕೊಡಿಸ್ತೇ ಇಲ್ವಾ, ಇಲ್ಲಾಂದ್ರೆ ನಾನು ಬೇಜಾರು ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಾಳೆ. ಸರಿ ಆಯ್ತು, ಈಗೇನು ನಿಂಗೆ ಐಸ್ ಕ್ರೀಮ್ ಬೇಕು ತಾನೆ, ನಮ್ಮ ಮುದ್ದು ಮರಿ ಕೋಪ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲಪ್ಪ, ಒಳ್ಳೆ ಕ್ಯೂಟ್ ಕ್ಯೂಟ್ ಗೊಂಬೆ ತರ ಇರ್ಬೇಕು ಯಾವಾಗಲೂ ಅಂತ ಹೇಳ್ಬಿಟ್ಟು ಆ ಕಡೆ ಇದ್ದಂತ ಕೋಳಿನ ಕರೀತಾರೆ. ಕೋಳಿ ಬಾರೋ ಇಲ್ಲಿ ಅಂತ ಹೇಳ್ಬಿಟ್ಟು ಅವನು ಸಹ ಏನಣ್ಣ ಏನಣ್ಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಬರ್ತಾನೆ. ಲೋ ನೋಡು ನಮ್ಮ ಮುದ್ದು ಮಗುಗೆ ಎಷ್ಟೊಂದು ಬೇಜಾರಾಗಿದೆ, ಮಗ ಐಸ್ ಕ್ರೀಮ್ ತಿನ್ಬೇಕಂತ ಕಂಡ ಅಂತ ಹೇಳ್ಬಿಟ್ಟು ನಮ್ಮ ಶಂಕರ ಅವರು ಹೇಳ್ತಾ ಇರ್ತಾರೆ. ವಿಜಯ್ ಇದ್ದವಳು ಭುವಿ ನಿಂದ ಹಠ ಜಾಸ್ತಿ ಆಯ್ತು ಅಂದಾಗ ಸುಮ್ಮನೆ ವಿಜಯ್ ನಿಂಗೆ ಗೊತ್ತು ತಾನೇ ನಾನು ಐಸ್ ಕ್ರೀಮ್ ತಿಂತೀನಿ ಅಂತ, ನೀನು ಹಂಗೆ ಹೇಳ್ತೀಯಲ್ಲ ಅಂತ ಹೇಳ್ಬಿಟ್ಟು ವಿಜಿಗೆ ಕದ್ಕೊಂಡ್ಬಿಡ್ತಾಳೆ ನಮ್ಮ ಭುವಿ. ಪುಟ್ಟ ನೀನು ಇವಾಗ ಬೇಜಾರು ಮಾಡ್ಕೋಬೇಡ, ಕೋಳಿ ಬರ್ತಾನೆ ಐಸ್ ಕ್ರೀಮ್ ತಂದ್ಕೊಂಡು ಕೊಡ್ತಾನೆ ತಿನ್ನಿವಂತೆ ಅಂದ್ಬಿಟ್ಟು ಹೇಳ್ತಿದ್ರೆ ಈ ಗಂಗಾ ಈ ಮಗು ಹೇಳಿದ್ದೆಲ್ಲ ಕೊಡಿಸ್ಬೇಕಾ, ಇಷ್ಟು ದುರಾಂಕಾರ ಇದಕ್ಕೆ ಅಂದ್ಬಿಟ್ಟು ಬೈಕೊಂತಿರ್ತಾಳೆ. ಲೋ ಕೋಳಿ ಒಳಗೆ ಮಗಿಗೆ ಐಸ್ ಕ್ರೀಮ್ ತಗೊಂಬ ಅಂದಾಗ ಏನೋ ಈ ಮಳೆಲ್ಲ ಹೋಗೋಣ ನನ್ನ ಕೈಲಾಗಲ್ಲ ಅಂದ್ಬಿಟ್ಟು ಕೋಳಿ ಹೇಳ್ತಾನೆ. ಲವ್ ಹಂಗೆಲ್ಲ ಇಲ್ಲ, ಹೋಗು, ಮಳೆ ಆಗ್ಲಿ ಗುಡುಗಾಗ್ಲಿ ನನ್ನ ಭುವಿ ತಿನ್ಬೇಕು ಅಂದ್ರೆ ತಂದು ಕೊಡ್ಲೇಬೇಕು ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸುಮ್ಮನೆ ನಾವು ಮಳೆ ಬರ್ತಾರೆ ನೆಂದೋಗ್ಬಿಡ್ತೀನಿ ನಾನು ಅಂದ್ಬಿಟ್ಟು ಕೋಳಿ ಹೇಳ್ತಾನೆ. ಈಗ ಓತಿ ಹಂಗಲ್ಲ ಅಂದಾಗ ಸರಿ ಬಿಡ ಆಯ್ತು ಅಂತೀನಿ, ಹಂಗೆ ನಾನು ಫುಲ್ ಬಾಟ್ಲ ತಗೊಂಡ್ಬಿಡ್ತೀನಿ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ. ಲವ್ ನನ್ನ ಮಗ ನೀನು ಯಾವಾಗ ಕುಡಿಯೋದೇ ಚಿಂತೆ ಅಂದ್ಬಿಟ್ಟು ಶಂಕರ ಆಯ್ತು ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಗಂಗಾ ಹುಡ್ಕೊಂತ ಇರ್ತಾಳೆ. ಶಂಕರ ಇದ್ದವರು ಅಲ್ಲ ಈ ಭುವಿಗೆ ಯಾಕೆ ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನೋದಿಷ್ಟ, ಅವಾಗೂ ಅಷ್ಟೇ ನಮ್ಮ ಮಮ್ಮಿ ಯಾವಾಗಲೂ ಮಳೆಯಲ್ಲಿ ಐಸ್ ಕ್ರೀಮ್ ತಿಂತಿದ್ಲು, ಹಠ ಮಾಡ್ತಿದ್ಲು, ಕೋಪ ಮಾಡ್ಕೊಂತಿದ್ಲು ಅಂತ ಹೇಳ್ಬಿಟ್ಟು ಇದ್ರ ಕತೆನ ಯೋಚನೆ ಮಾಡ್ತಿರ್ತಾರೆ. ಅದರಲ್ಲಿ ತುಂಬಾ ಜೋರು ಮಳೆ ಬರ್ತಾ ಇರುತ್ತೆ. ಗೌರಿ ಇದ್ದೋಳು ಜೋಗಿ ಅವರೇ ಇವಾಗ ನೀವು ಐಸ್ ಕ್ರೀಮ್ ಕೊಡಿಸ್ತೀರಾ ಇಲ್ವಾ ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ಕರ್ಕೊಂಡ್ ಬರ್ತಾರೆ. ಬೇಡ ಮಮ್ಮಿ ನನ್ನ ಮಾತು ಕೇಳು, ಮತ್ತೆ ಡಾಕ್ಟರ್ ಕಳ್ಸ್ಬೇಕಾಗುತ್ತೆ ನಾನು ಅಂದಾಗ ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಐಸ್ ಕ್ರೀಮ್ ಬೇಕು ಅಂದ್ರೆ ಬೇಕು ಅಣ್ಣ, ಎರಡು ಐಸ್ ಕ್ರೀಮ್ ಕೊಡ್ತೀರಾ ಇಲ್ವಾ ಅಂತ ಹೇಳಿದಾಗ ಜೋಗಿ ಇದ್ದವರು ಅಂದ್ರೆ ನಮ್ಮ ಶಂಕರ ಇದ್ದವರು ಕೊಟ್ಬಿಡಪ್ಪ, ಇಲ್ಲಾಂದ್ರೆ ಸುಮ್ಮನೆ ಬಿಡಲ್ಲ ನನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಣ್ಣ ಅಂತ ಹೇಳ್ಬಿಟ್ಟು ಅವನು ಐಸ್ ಕ್ರೀಮ್ ಕೊಡ್ತಾರೆ. ಅಲ್ಲ ರೀ ಯಾಕೆ ಇಷ್ಟೊಂದು ಹಣ ಮಮ್ಮಿ ಅವರೇ ನಿಮಗೆ ಈ ಮಳೆಯಲ್ಲಿ ಯಾರಾದ್ರೂ ಐಸ್ ಕ್ರೀಮ್ ತಿಂತಾರೆ ಅಂದಾಗ ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ಐಸ್ ಕ್ರೀಮ್ ಮಳೆಯಲ್ಲೇ ತಿನ್ಬೇಕು ಅಂತ ಹೇಳ್ಬಿಟ್ಟು ತಗೊಳ್ಳಿ ನಿಮ್ಗೊಂದು ಬೇಕಾ ಅಂತ ಹೇಳ್ಬಿಟ್ಟು ಕೊಡಕ್ ಬರ್ತಾಳೆ. ಯವ್ವ ನನಗೆ ಬೇಡ ನೀನೇ ತಿನ್ನು ಅಂತ ಹೇಳ್ಬಿಟ್ಟು ಶಂಕರ ಅವರು ತಿಂತಾ ಇದ್ರೆ ಈ ಕಡೆ ನಮ್ಮ ಗೌರಿ ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನೋದನ್ನ ಶಂಕರ ನೋಡ್ತಾರೆ. ಅಲ್ಲ ಅಮ್ಮಿ ಅವರೇ ಒತ್ತಾರಿಗೆ ಏನಾದ್ರು ಡಾಕ್ಟರ್ ಕರ್ಸ್ಬೇಕು ಅವ್ರು ಏನ್ ಮಾಡೋದು ಅಂದಾಗ ಏನೋ ಡಾಕ್ಟ್ರ ಏನಕ್ಕೆ ಅಂದಾಗ ಅದೇ ನೀವು ಇವಾಗ ಐಸ್ ಕ್ರೀಮ್ ತಿಂತಾ ಇದ್ರಲ್ಲ ಹುಷಾರ್ ತಪ್ಪುದ್ರೆ ಅಂದಾಗ ಏ ಅಂತದೆಲ್ಲ ಏನೂ ಆಗಲ್ಲ, ಇಷ್ಟಪಟ್ಟು ತಿಂದ್ರೆ ಯಾವ ಕಾಯಿಲೆನೂ ಬರಲ್ಲ, ಜೋಗಿ ಅವರೇ ತಗೊಳ್ಳಿ ನೀವು ತಿನ್ನಿ ಅಂದಾಗ ಅಯ್ಯೋ ನನಗೆ ಬೇಡ ಬೇಡ ಬರೀ ತಿನ್ನಿ ಅಂತ ಹೇಳ್ಬಿಟ್ಟು ತಿನ್ನಿ ತಿನ್ನಿ ಅಂತ ಹೇಳ್ಬಿಟ್ಟು ಅಮ್ಮಿ ತಿನ್ನಿಸ್ತಾ ಇರ್ತಾರೆ. ಇನ್ನು ಸರಿ ನಿಮ್ಗೆ ಏನ್ ಬೇಕು ಅಂತ ನಂಗೆ ಗೊತ್ತು, ಸ್ವಲ್ಪ ಡೌ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೆನ್ನೆಗೆ ಒಂದು ಮುತ್ತ ಕೊಡ್ತಾಳೆ ಗೌರಿ. ಇನ್ನು ಶಂಕರ ಕಳ್ಳಕ್ಕೆ ಹೋಗ್ಬಿಡ್ತಾನೆ. ಅಮ್ಮಿಯವರೇ ನಂಗೆ ಇದು ಸಿಕ್ತಲ್ಲ ಇದು ಬೋಲ್ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಶಂಕರ ಪ್ರೀತಿಯಿಂದ ಗೌರಿ ಹತ್ರ ಮುತ್ತಿಸ್ಕೊಂಡಿದ್ದ ನೆನಪನ್ನ ನೆನಪು ಮಾಡ್ಕೊಂತ ಇರ್ತಾರೆ. ನಮ್ಮ ಶಂಕರ ಮತ್ತೆ ಗೌರಿ ಎಷ್ಟು ಚೆನ್ನಾಗಿರೋ ಹಿಂದೆ ಆ ಗುಣಗಳು ಈ ಭೂಮಿಗೆ ಇದೆಯಲ್ಲ ಅನ್ನೋದೇ ಶಂಕರನ ಪ್ರಶ್ನೆ ಆಗಿದೆ. ಅಲ್ಲ ಪ್ರತಿ ಬಾರನು ನಮ್ಮ ಅಮ್ಮಿ ಗುಣಗಳನ್ನ ಈ ಮಗು ಹೋಲ್ತಲ್ಲ, ಅಮ್ಮಿನ ನಾನು ಇವಳಲ್ಲಿ ಕಾಣ್ತಾ ಇದ್ದೀನ ಅಂದ್ಬಿಟ್ಟು ಶಂಕರ ಮನೇಲಿ ಮನಸ್ಸಲ್ಲಿ ಪ್ರಶ್ನೆ ಹಾಕೊಂತ ಇರ್ತಾನೆ. ಬೇಡ ನೀನ್ ಐಸ್ ಕ್ರೀಮ್ ತಿಂತ್ಯಾ ಅಂತ ಹೇಳ್ಬಿಟ್ಟು ಭುವಿ ಕೇಳ್ತಾಳೆ. ಬೇಡ ಬೇಡ ಪುಟ್ಟ ನೀನ್ ತಿನ್ನು ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ಅದೇನೋ ಗೊತ್ತಿಲ್ಲ ಬೇಡ ನನಗೆ ಐಸ್ ಕ್ರೀಮು ಮಳೆ ಬರ್ತಿದೆ ಅಂತ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಅವತ್ತಿಂದ ನಂಗೆ ರೂಢಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಆಯ್ತು, ತುಂಬಾ ಟೈಮ್ ಆಗಿದೆ, ನಾನು ಮನೆಗೆ ಹೋಗ್ತೀವಿ, ಬೇಡ ನೀನು ಊಟ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿ ಮಲಿಕೋ ಆಯ್ತಾ, ಇನ್ನೊಂದ್ಸತಿ ಬರ್ತೀನಿ ಅಂದಾಗ ಸರಿ ಪುಟ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಭೈರಾದೇವಿನೂ ಸಹ ಅಲ್ಲಿಗೆ ಬರ್ತಾಳೆ. ಭೈರಾದೇವಿ ಬಂದಿದ್ದು ನೋಡಿ ಎಲ್ಲರೂ ಸಹ ನಮಸ್ಕಾರ ಮಾಡ್ಕೋತಾರೆ. ವಿಜಯ್ ಅವರೆಲ್ಲರೂ ಸಹ ಅಮ್ಮ ಇವರು ವಿಜಯ ಅಂತ ಹೇಳ್ಬಿಟ್ಟು ಪ್ರ- ಪರಿಚಯ ಮಾಡ್ಕೊಡ್ತಾರೆ ಶಂಕರ್ ಅವರು. ಹಾ ಸರಿ ಕಣವ ಆಯ್ತು ಅಂತ ಹೇಳ್ತಾರೆ. ಇನ್ನು ಮಗು ಇದ್ದಿದ್ದು ಹೋಗಿ ಆಶೀರ್ವಾದನ ತಗೊಳುತ್ತೆ. ಈ ಮಗುಗೆ ಎಂತ ಒಳ್ಳೆ ಬುದ್ಧಿ ಕಲಿಸಿದ್ದಾರೆ ನೋಡು ಅಂತ ಹೇಳ್ಬಿಟ್ಟು ಸುನಂದ ಒಂದು ಕ್ಷಣ ನೋಡ್ತಾನೆ ಇರ್ತಾಳೆ ಮಗಳನ್ನ. ಆದ್ರೆ ಭುವಿ ಪಾಡಿಗೆ ಭುವಿ ಐಸ್ ಕ್ರೀಮ್ನ ತಿನ್ಕೊಂಡು ಕೂತಿರ್ತಾಳೆ. ಬ್ರೋ ಈಗ ಟೈಮ್ ಆಯ್ತು, ನಾನು ಮನೆಗೆ ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಿರ್ತಾರೆ. ಅಯ್ಯೋ ಅಷ್ಟೊಂದು ಯಾಕೆ ಅರ್ಜೆಂಟು, ನಂದೇ ಕಾರ್ ಐತೆ, ನಾನು ಕರ್ಕೊಂಡು ಬಿಡ್ತೀನಿ ಅಂತ ಶಂಕರ ಹೇಳ್ತಿರ್ತಾನೆ. ಬೇಡ ಬೇಡ, ಇವಾಗ ಮಳೆ ನಿಂತಿದೆ, ನಾವೇ ಹೋಗ್ತೀವಿ ಅಂತ ಹೇಳ್ಬಿಟ್ಟು ವಿಜಿನೂ ಸಹ ಹೇಳ್ತಾಳೆ. ಹೌದಾ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಸರಿ ಹೋಗೋದಕ್ಕಿಂತ ಮುಂಚೆ ಆಶೀರ್ವಾದ ತಗೊಳ್ತೀನಿ ದೊಡ್ಡವರ ಹತ್ರ ಅಂತ ಹೇಳ್ಬಿಟ್ಟು ಭೈರಾದೇವಿ ಪಾರ್ವತಿ ಕಾಲ್ಗೆ ಬಿದ್ದು ಶಂಕರ ಅವರು ಮಗಿನ ಎತ್ಕೊಂಡು ಆಚೆ ಹೋಗ್ತಿದ್ರೆ ಈ ಗಂಗಾ ಉರ್ಕೊಂತ ಇರ್ತಾಳೆ. ಇವಳೆ ಅವಳ ಕರ್ಕೊಂಬಂದು ಇವಳನ್ನ ಒದ್ಕೊಂಡು ಹೋಗೋದೇನಂತೆ, ಜೊತೆಗೆ ಬಿಡೋದೇನಂತೆ, ಎಷ್ಟೆಂತೆಲ್ಲ ಮಾಡ್ತಾವನೆ ಅಂದ್ಬಿಟ್ಟು ಗಂಗಾ ಉರ್ಕೊತಿದ್ರೆ ಇನ್ನು ಈ ಕಡೆ ಪಾರ್ವತಿ ಮತ್ತೆ ಶಂಕರನ ಹತ್ರ ಬಂದು ಜಗಳ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲ ಕಣ್ಲ ಶಂಕರ, ನಿನ್ನನ್ನು ಯಾವ ರೀತಿ ಬೆಳೆಸಿದ್ದೆ ನಾನು, ಈ ರೀತಿ ಅಧ್ವಾನಾತಿ ಅಂತ ಗೊತ್ತಿರಲಿಲ್ಲ ಕಣ್ಲ ನಂಗೆ ಅಂದಾಗ, ಅಮ್ಮ ಏನ್ ಮಾತಾಡ್ತಿದ್ದೆ ನೀನು ಅಂದಾಗ, ಮತ್ತೆಲ್ಲ ಅವಳು ಅವಳನ್ನ ಮನೆಗೆ ಕರ್ಕೊಂಡ್ಬಿಟ್ಟಿದ್ಯಲ್ಲೋ, ಇಷ್ಟಿನ ಆಚೆ ಎಲ್ಲ ಮಾತಾಡ್ಕೊಂತಿದ್ದೋ ಏನೋ ಅಂತೆ, ಇವತ್ತು ನೋಡಿದ್ರೆ ಮನೆಗೆ ಕರ್ಕೊಂಡ್ಬಿಟ್ಟಿದ್ಯಲ್ಲೋ, ಅದ್ರಲ್ಲೂ ನಿಂಗೆ ಅವಳು ಶಿವಮೊಗ್ಗದಿಂದನೇ ಗೊತ್ತು ಅಂತ ಬೇರೆ ಹೇಳ್ತೀಯ, ಎಷ್ಟು ದಿನ ನಡೀತಾ ಇದ್ದು ನೀವು ಕಳ್ಳಾಟ ಅಂತ ಹೇಳ್ಬಿಟ್ಟು ಪಾರ್ವತಿ ಕೇಳ್ತಾಳೆ. ಅವ್ವ ನೀನು ಸರಿಯಾಗಿ ಮಾತಾಡು, ಬಾಯಿ ಬಂದಂಗೆ ಮಾತಾಡ್ಬೇಡ ಅಂದಾಗ, ಏ ಸಾಕು ಸುಮ್ಕೆಲ್ಲ ನಾನು ನೋಡ್ತಾನೆ ಇದ್ದೀನಿ, ಅವಳು ಬಂದಾಗಿಂದ ನೀನು ಆಡ್ತಿರೋ ಮಾತುಕತೆ ಬೇರೆ ಆಗೋಗೈತೆ, ಇಂಥ ಬುದ್ಧಿ ಯಾವಾಗ ಕಲ್ತಿ ನೀನು, ನಿನ್ ಮದ್ವೆ ಆ ಗೌರಿನಾಗಿದ್ದು ಆಯ್ತು ಬಿಟ್ಟಿದ್ದು ಆಯ್ತು, ಗಂಗಾ ನಿನ್ಗೋಸ್ಕರನೇ ಕಾತಾವಳೆ, ಈಗ ನೋಡಿದ್ರೆ ನೀನು ಅವಳನ್ನ ಅಲ್ಲೆಲ್ಲ ಆಚೆ ಇಟ್ಕೊಂಡಿದ್ದ, ಇವಾಗ ಮನೆಗೆ ಕರ್ಕೊಂಡ್ಬಿಟ್ಟಿದ್ಯಲ್ಲ ನೀನು ಇಟ್ಕೊಂಡಿರೋಳ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಕಚ್ಚಡ ತರ ಮಾತಾಡ್ತಿರ್ತಾಳೆ ಶಂಕರನ್ ಮುಂದೆ. ಈ ಕಡೆ ಶಂಕರ ಇದ್ರು, ಅವ್ವ ನೀನ್ ಏನ್ ಮಾತಾಡ್ತಿದ್ಯ ಅಂತ ಅರ್ಥ ಗೊತ್ತಾ ನಿನ್ಗೆ, ಅವರು ವಿಜಯ್ ಅವರು ಆ ಥರದವರಲ್ಲ, ನಾನು ಆ ಥರ ಕೆಲಸನೂ ಮಾಡಿಲ್ಲ, ಸ್ವಲ್ಪ ನೀಟಾಗಿ ಮಾತಾಡ್ಬಿಟ್ಟು ಶಂಕರ ಅದ್ರ ಕಡೆ ಸುಮ್ಕೆಲ್ಲ ಗಂಗಾ ಒಬ್ಬ ಏನೋ ತಪ್ಪು ಮಾಡೋಳೆ, ನಿನ್ಗೋಸ್ಕರ ಕಾಯ್ಕೊಂಡು ಜೀವನ ಇಟ್ಕೊಂಡವಳೆ, ಅವಳಿಗೆ ಅನ್ಯಾಯ ಮಾಡ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು ಬೈತಾನೆ ಇರ್ತಾಳೆ. ಅಥವಾ ಏನು ಅಂತ ಮಾತಾಡ್ತಿದ್ದೀರಾ ಶಂಕರ ಅವ್ರ ಮೇಲೆ ಈ ರೀತಿ ಅಪವಾದನ ನಿಲ್ಸ್ತೀರಾ ಈಗ ಅಂತ ಹೇಳ್ಬಿಟ್ಟು ಜೋರಾಗಿ ಕುಕ್ಕಂತಿರ್ತಾಳೆ. ಅಯ್ಯೋ ಬಂದೇನವ ಗಂಗಾ ಬಾರವ, ನಾನು ನಿನ್ ಕಡೆಗೆ ಮಾತಾಡ್ತಿದ್ದೀನಿ ಅಲ್ಲ, ಶಂಕರಂಗೆ ಏನ್ ಬಂದ್ರೆ ಅವಳ ಅವಳ ಮನೆ ಕರ್ಕೊ ಬಂದವನೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಅಥವಾ ಯಾವ ರೀತಿ ಮನ್ಸಿರ್ತೀನಿ ನಿಮಗೆ ಮಾತಾಡಕ್ಕೆ, ನೀವು ಅವಳನ್ನ ಅವ್ರನ್ನ ಎತ್ತಿಲ್ಲ ಇರ್ಬೋದು, ಸಾಕಿದ್ರ ತಾನೆ, ಅವ್ರ ಮೇಲೆ ಈ ತರ ನೀವು ಅಪವಾದ ಆಗ್ತಿರಲ್ಲ, ಶಂಕರ ಏನು ಅಂತ ಗೊತ್ತಿಲ್ವಾ ನಿಮ್ಗೆ, ಅವ್ರು ಯಾವ ಹೆಣ್ಣು ತಲೆ ಎತ್ತಿ ನೋಡಲ್ಲ, ಅಂತದ್ರಲ್ಲಿ ಈ ತರ ಮಾತಾಡಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಹೇಳ್ಬಿಟ್ಟು ಆ ಪಾರ್ವತಿಗೆ ಬೈತಾಳೆ. ಇನ್ನೊಂದ್ಸತಿ ಏನಾದ್ರು ಇದೇ ತರ ರಿಪಿಟೇಷನ್ ಐತೆ ಆಯ್ತು ಅಂದ್ರೆ ನಾನು ವಿಷ ಕೊಟ್ಬಿಡ್ತೀನಿ, ನನ್ನ ಶಂಕರನ ಮೇಲೆ ಯಾರು ಸಹ ಏನು ಮಾತಾಡಬಾರ್ದು ಅಂದ್ಬಿಟ್ಟು ಈ ಗಂಗಾ ಓವರ್ ಬಿಲ್ಡಪ್ನ ತಗೊಂತಿರ್ತಾಳೆ. ಅಯ್ಯೋ ಶಿವನೇ, ನಾನು ಇವಾಗ ಒಳ್ಳೇದ್ ಮಾಡಕ್ ಬಂದ್ರೆ ಇವಳು ನನಗೆ ಹಿಂಗ್ ಅನ್ಬಿಡೋದ, ಯಾಕವ ಹಿಂಗ್ ಮಾತಾಡ್ತಿ ಗಂಗಾ, ನಿಮಗೆ ಸೇರ್ಬೇಕಾಗಿರೋ ಶಂಕರ ಅವಳು ಅವಳನ್ನ ಕರ್ಕೊಂಬಂದ ಅಂತ ಇಷ್ಟೊಂದೆಲ್ಲ ಮಾತಾಡ್ತಿ ಅಷ್ಟೇ, ನಾನು ನೀನ್ ನೋಡಿದ್ರೆ ನನ್ನ ನನ್ನ ವಿರುದ್ಧ ತಿರ್ಕೊಬಿಟ್ಟಲ್ಲ ಅಂತ ಬಿಟ್ಟು ಪಾರ್ವತಿ ಹೇಳ್ತಿರ್ತಾಳೆ. ಅಥವಾ ಅವ್ರೇನೋ ಮನೆಗೆ ಏನೋ ಫ್ರೆಂಡ್ಸ್ ಅಂತ ಕರ್ಕೊಂಬಂದಿದ್ದಾರೆ, ಅವ್ರನ್ನೇ ನೀವು ಏನೋ ಸಂಬಂಧ ಇದೆ ಅನ್ನೋ ತರ ಮಾತಾಡಿದ್ರೆ ಕೋಪ ಬರಲ್ವಾ, ನನ್ನ ಶಂಕರಂಗೆ ಯಾರು ಏನಾದ್ರು ಅಂದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಸರಿ ಹೆಂಗಾರ ಮಾಡ್ಕೊಟ್ರೆ ನಾನು ಓದ್ತೀನಿ ಅಂತ ಹೇಳ್ಬಿಟ್ಟು ಪಾರ್ವತಿ ಹೋಗ್ತಾಳೆ. ಇನ್ನು ಶಂಕರ ಅವರೇ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಮಾತು ಕೇಳಿದಾಗ, ಇಲ್ಲ ನಂಗೇನು ಬೇಜಾರಿಲ್ಲ ಅಂತ ಹೇಳ್ಬಿಟ್ಟು ಶಂಕರ ಅಲ್ಲಿಂದ ಬಂದ್ಬಿಡ್ತಾನೆ. ಇನ್ನು ಮನೇಲಿ ಗೌರಿ ಇದೇನಿದು ಇಷ್ಟೊತ್ತಾದ್ರೂ ಭುವಿನೂ ಬರ್ಲಿಲ್ಲ, ಅಕ್ಕನೂ ಬರ್ಲಿಲ್ಲ, ಮಳೆ ಮೇಲೆ ನಿಂತ್ಕೊಂಡು ಎಲ್ಲೋ ಹೋದ್ರು ಅನ್ನೋಷ್ಟೇ ಅಮ್ಮ ಅಂತ ಹೇಳ್ಬಿಟ್ಟು ಜೋರಾಗಿ ಭುವಿ ಕಿರ್ಚ್ಕೊಂಡ್ಬರ್ತಾಳೆ. ಏ ಭುವಿ ಪುಟ ಬಂದೆ ನೀನು ಅಂದಾಗ, ಅಮ್ಮ ನಂಗೆ ತುಂಬಾ ನಿದ್ದೆ ಬರ್ತಿದೆ, ನಾನೀಗ ಮಲ್ಕೋತೀನಿ, ನಂಗೆ ಊಟನೂ ಬೇಡ ಏನು ಬೇಡ ಅಂತ ಹೇಳ್ಬಿಟ್ಟು ಭುವಿ ಟೆರೆಸ್ ಮೇಲೆ ಹೋಗ್ತಾಳೆ. ಏ ಅಲ್ಲ ನಿಂತ್ಕೊಳ್ಳೆ, ಯಾಕೆ ಇಷ್ಟೊಂದು ಅರ್ಜೆಂಟು, ನಾನು ಮುದ್ದು ಮಾಡ್ತೀನಿ ಬಾರೆ ಮಗಳೇ ಅಂತ ಹೇಳ್ಬಿಟ್ಟು ಗೌರಿ ಕೂಗ್ತಾಳೆ. ಇಲ್ಲಮ್ಮ ನಂಗೆ ನಿದ್ದೆ ಬರ್ತಾ ಇದೆ, ಗುಡ್ ನೈಟ್ ಬಾಯ್ ಅಂತ ಹೇಳ್ಬಿಟ್ಟು ನಮ್ಮ ಭುವಿ ಮೇಲೆ ಹೋಗ್ತಾಳೆ. ಅಕ್ಕ ಇದೇನಿದು ಇಷ್ಟೊಂದು ಖುಷಿಯಾಗಿದ್ದಾಳಲ್ಲ ಭುವಿ, ಏನು ಏನ್ ಕಾರಣ ಅಂತ ಹೇಳ್ಬಿಟ್ಟು ಗೌರಿ ಕೇಳ್ತಾಳೆ. ಓ ಅದ ಅವಳು ಅವ್ರ ಅಪ್ಪ ನೋಡೋದಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾಳೆ. ಏನು ಅವ್ರ ಅಪ್ಪ ನೋಡಿದ್ಲ ಅಂದಾಗ ಏನ್ ಹೇಳ್ತಾ ಇದೆಯಕ್ಕ ನೀನು ಅಂದಾಗ, ಅದೇ ಆ ಗೌರಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಲ್ಲಿ ಅವ್ರ ಅಪ್ಪ ನೋಡಿದ್ಲ ಅವಳು, ಅದಕ್ಕೋಸ್ಕರ ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂದಾಗ, ಅಪ್ಪ ನಾನು ಸರಿಯಾಗಿ ಹೇಳಕ್ ಅಂದಾಗ, ಅಯ್ಯೋ ನೀನೇ ಹೇಳಿದ್ಯಲ್ಲ ಅಪ್ಪ ಅಂದ್ರೆ ಅವರಪ್ಪ ನಮ್ಮಪ್ಪ ಎಲ್ಲರಪ್ಪ ಒಬ್ಬರೇ ಅಂತ ಹೇಳಿದಾಗ, ಇದನ್ನೆಲ್ಲ ಭುವಿನೇ ಹೇಳ್ಕೊಟ್ಲ ನಿಂಗೆ ಅಂದಾಗ, ಹೌದು ಗೌರಿ ದೇವಸ್ಥಾನದಲ್ಲಿ ದೇವ್ರು ನೋಡೋದಲ್ಲ ಅದೇ ಖುಷಿಯಲ್ಲಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಹೆಂಗೋ ಏನೋ ಈ ನಡುವೆ ಇಲ್ಲಿಗೆ ಬಂದ್ಮೇಲೆ ಅವ್ರ ಅಪ್ಪನ ಕೇಳ್ತಾನೆ ಇಲ್ಲ ಅವಳು, ಅವಾಗೆಲ್ಲ ಅಪ್ಪ ಬೇಕು ಅಪ್ಪ ಬೇಕು ಅಂತಿದ್ದು, ಈ ಆಸ್ಪತ್ರೆ ಬಂದ್ಮೇಲೆ ಅವ್ರ ಅಪ್ಪ ಹತ್ರನೇ ಇದ್ರು ಅಪ್ಪನೇ ಕೇಳ್ತಾ ಇಲ್ಲ. ಹೆಂಗೋ ನನಗೂ ಇದೇ ಬೇಕಾಗಿದ್ದಲ್ವಾ, ಅವ್ರ ಅಪ್ಪನ ಅವ್ಳು ಕೇಳದೆ ಇದ್ರೆ ನನ್ನೇ ಪ್ರೀತಿ ಮಾಡ್ಕೊಂಡಿರ್ತಾಳೆ, ಹೆಂಗೋ ಚೆನ್ನಾಗಿದ್ದಾಳೆಲ್ಲ ಈಗ ಅಷ್ಟೇ ಸಾಕು, ಅವಳು ಖುಷಿಯಾಗಿದೆ ಬೇರೆ ಏನು ಬೇಡ ನನಗೆ ಅಂದ್ಬಿಟ್ಟು ಗೌರಿನೂ ಸಹ ಸುಮ್ಮನಾಗ್ಬಿಡ್ತಾಳೆ. ಇನ್ ಮನೇಲಿ ಗಂಗಾ ಹುಡ್ಕೊಂತ ಇರ್ತಾಳೆ. ಅಲ್ಲ ತಮ್ಮ, ಅವಳು ಅವಳನ್ನ ಮನೆ ಕರ್ಕೊಂಬಂದು ಶಂಕರ ಅವಳ ಜೊತೆ ಆಡೋದೇನು, ಅವಳನ್ನ ಬಿಟ್ಟು ಬರೋದೇನು, ಆ ಮಗುನ ಮುದ್ದಾಡೋದೇನು, ಇಷ್ಟು ದಿನ ಆಚೆ ನಡೀತಿತ್ತು ವ್ಯವಹಾರ, ಈಗ ಮನೆಗೆ ಕರ್ಕೊಂಡ್ಬಿಟ್ರಲ್ಲ ಅತ್ತವ ಅಂದ್ಬಿಟ್ಟು ಮಾತಾಡ್ತಿರ್ತಾಳೆ. ನಾನು ಯೋಚನೆ ಮಾಡ್ತೇನೆ ಇದೆ ಕಣವ, ನನಗೆ ಇನ್ನೂ ಸುಲಭ ಆಯ್ತು, ನೀನೇನು ಬೇಜಾರು ಮಾಡ್ಕೋಬೇಡ ಅಂತಾಳೆ. ಹೆಂಗತ್ತವ ಅಂದಾಗ, ಇಷ್ಟು ದಿನ ಅವಳು ಯಾವಳ ಗೊತ್ತಿಲ್ದವಳನ್ನ ನಾವು ಹುಡುಕಾಡ್ತಿದ್ದೋ ಯಾರು ಅಂತ, ಈಗ ಶಂಕರ ಅವಳನ್ನ ಮನೆಗೆ ಕರ್ಕೊಂಡ್ಬಂದು ನಮ್ಗೆ ಸುಲಭ ಮಾಡೋಣ ಅವಳ ಕತೆ ಮುಗ್ಸಕ್ಕೆ ಅಂದ್ಬಿಟ್ಟು ಭೈರಾದೇವಿ ಹೇಳ್ತಿದ್ದಾಳೆ. ನಿಂಗೆ ಅಷ್ಟು ಗೊತ್ತಾಗ್ತಿಲ್ಲ ಅವಳು ಗೊತ್ತಾಗೊಳ್ತಾನೆ, ಇನ್ ಮುಂದೆ ಅವಳು ಕತೆ ಮುಗಿಸಿದ್ರೆ ನಮ್ಗೆ ಆರಾಮಾಯ್ತು ಮುಂದಕ್ಕೆ. ಆಮೇಲೆ ಇನ್ನೂ ಒಬ್ಳವಳೆ ಅವಳು ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಭೈರಾದೇವಿ ಹೇಳ್ತಾರೆ. ಯಾರಂತೆ ಅಂದಾಗ, ಅದೇ ನಮ್ಮ ಮನೆಗೆ ಅವಳಲ್ಲ ಪಾರ್ವತಿ, ಅವಳು ಎದ್ರೆ ಸಾಕು ನನ್ ಮಗ ನನ್ ಮಗ ಶಂಕರ ಅಂತ ಹೇಳ್ಬಿಟ್ಟು ಬಾಯಿ ತೆರ್ಕೊಂಡ್ ಬಂದ್ಬಿಡ್ತಾಳೆ. ಅಲ್ಲ, ನಾನು ಎತ್ತಿರೋ ಮಗಿನ ಇವಳು ಹೇಳಿ ನನ್ ಮಗ ಅಂತ ಹೇಳೋದು ಅನ್ನೋದು, ನಾನು ಎತ್ತಿರೋದು ನನ್ ಮಗ ಭೈರವ, ಅವ್ನು ನನ್ ಮಗ ಮಾತ್ರ ಆಗಿರ್ಬೇಕು, ನಾನು ಹೇಳಿದ ಮಾತ್ರ ಕೇಳಬೇಕು, ಇವಳು ಅವಳು ಈ ಪಾರ್ವತಿ ಕತೆ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಆ ಪಾರ್ವತಿ ಮೇಲೆ ತಿರ್ಕೊಂಡ್ಬಿಡ್ತಾಳೆ ಈ ಭೈರಾದೇವಿ. ಸೊ ಈ ಗಂಗಾನು ಅಷ್ಟೇ, ಅತ್ತೆ ಯಾಕೆ ಇಷ್ಟೊಂದು ಇದು ಮಾಡ್ತಿದ್ದೀರಾ, ಮೊದಲು ಅವಳ ಕತೆ ಆಮೇಲೆ ಪಾರ್ವತಿ ಕತೆ ನೋಡ್ಕೊಳ್ಳೋಣ ಬಿಡ್ರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಳೆ. ಇನ್ನು ಮನೆಯಲ್ಲಿ ಭುವಿ ಪುಟ್ಟ ಬೆಳಗ್ಗೆ ಸ್ವಿಮ್ಮಿಂಗ್ ಕ್ಲಾಸ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ವಿಜಯ್ ಮತ್ತೆ ಗೌರಿ ಎಬ್ಬರ್ಸಕ್ ಬಂದ್ರೆ ವಿಜಯ್ ನಮ್ಮ ಭುವಿ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿರ್ತಾಳೆ. ಏ ಎದೊಳೆ ಭುವಿ, ಸ್ವಿಮ್ಮಿಂಗ್ ಕ್ಲಾಸ್ ಹೋಗ್ಬೇಕು ಎದೊಳು ಪುಟ್ಟ ಅಂತ ಹೇಳ್ಬಿಟ್ಟು ಗೌರಿ ಎಬ್ಬಿಸ್ರೆ, ಅಯ್ಯೋ ಹೋಗಮ್ಮ, ಯಾವ ಸ್ವಿಮ್ಮಿಂಗು ಬೇಡ ಏನು ಬೇಡ, ನಾನು ಕಲಿಯಲ್ಲ ಹೋಗಮ್ಮ ಅಂತಂದಾಗ, ಅಯ್ಯೋ ಇನ್ನು ಕರಾಟೆ ಕುಂಪು ಏನೇನೋ ಇದೆ ಅದನ್ನೆಲ್ಲ ನಿನಗೆ ಕಲಿಸ್ಬೇಕು, ಹೆಣ್ಮಕ್ಳು ಸ್ವತಂತ್ರವಾಗಿ ಬೆಳಿಬೇಕು ಅಂತ ನಾನು ಹೇಳ್ಕೊಡ್ತಿದ್ದೆ, ನೀನೇನೇ ಏಕೋ ಹೋಗಲ್ಲ ಅಂತಿದ್ಯಾ ಅಂದಾಗ, ಅಯ್ಯೋ ಬಿಡಮ್ಮ ನೀವೆಲ್ಲ ಇಲ್ವಾ ನಾನು ನೋಡ್ಕೊಳಕ್ಕೆ ಅಂದಾಗ, ಯಾವ ಪರಿಸ್ಥಿತಿ ಒಂದೇ ತರ ಇರಲ್ಲ ಭುವಿ, ಎಲ್ಲಾನು ಕಲಿಬೇಕು ಹೆಣ್ಮಕ್ಳು, ಅವಾಗ ತಾನೇ ನಾವು ಜೀವನದಲ್ಲಿ ಮುಂದೆ ನಡೆಯಕ್ಕೆ ಸಾಧ್ಯ ಅಂದಾಗ, ಏ ಹೋಗಮ್ಮ ನೀನು, ನೀನ್ ಇಲ್ವಾ ನನ್ನ ಜೊತೆಲಿ, ವಿಜಿ ಇಲ್ವಾ, ಎಲ್ಲ ನೋಡ್ಕೋತೀರ, ನಾವು ಮತ್ತೆ ಯಾಕೆ ಅದಕ್ಕೆ ಇದಕ್ಕೆಲ್ಲ ಹೋಗ್ಬೇಕು ಅಂದಾಗ, ಎಷ್ಟು ಸತಿ ಹೇಳಿ ಪುಟ್ಟ ಹೆಣ್ಮಕ್ಳು ಎಲ್ಲ ಕಲಿಬೇಕು ಕಣೆ, ನಾನು ನೋಡು ಎಲ್ಲ ಕಲ್ತ್ಕೊಂಡು ಓದಿ ಬಂದಿರುವ ಮೇಲೆ ಹಂಗೆ ನೀನು ಅಂದಾಗ, ವಿಜಿ ಇದ್ದೋಳು ಗೌರಿ ಬಿಡು ಆ ಮಗು ಹತ್ರ ಏನೇನೋ ಯಾಕೆ ಹೇಳ್ತೀಯಾ ಅಂತ ಹೇಳ್ಬಿಟ್ಟು, ಸರಿ ಬಿಡು ನಾನು ಅವಳ ಎಬ್ಬಸ್ಕೊಬರ್ತೀನಿ ನೀನ್ ನಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಕ್ಕ ಹಂಗಲ್ಲ ಕಣೆ, ಭುವಿ ನೋಡು ಹೋಗಲ್ಲ ಅಂತ ಹೇಳಿ ಅಂದಾಗ, ಸುಮ್ಮನೆ ಇರು ಭುವಿ ಎದೋಳು ಸ್ನಾನ ಮಾಡು ಅಂದಾಗ, ಸ್ನಾನ ಯಾಕೆ ಸ್ವಿಮ್ಮಿಂಗ್ ಅಲ್ಲೇ ಮಾಡ್ತೀವಲ್ಲ ಅಲ್ಲೇ ಆಗೋಗುತ್ತೆ ಬಿಡು ಸ್ನಾನ, ಸುಮ್ಮನೆ ನೀರು ವೇಸ್ಟ್ ಅಂದಾಗ ಎಷ್ಟು ತರಲೆ ಮಾಡ್ತೀಯ ನೀನು ಅಂದ್ಬಿಟ್ಟು ಗೌರಿ ಮತ್ತೆ ಭುವಿ ಇಬ್ರು ಖುಷಿ ಖುಷಿಯಾಗಿ ನಗಾಡ್ಕೊಂಡು ಇರ್ತಾರೆ. ಇನ್ನು ಗಂಗಾ ಬೆಳಗ್ಗೆ ಎದ್ದು ಮಾಸ್ಟರ್ ಪ್ಲಾನ್ ಇನ್ನೇನು ವಿಜಿ ಮುಗಿಸ್ಬೇಕು ಅಂತ ಮಾಸ್ಟರ್ ಪ್ಲಾನ್ ರೆಡಿ ಮಾಡ್ಕೊಂಡಿರ್ತಾರೆ. ಅತ್ತೆ ನೀವು ಹೇಳೋದೆಚ್ಚ ನಾನು ಕೇಳೋದೆಚ್ಚ, ಇನ್ ಮುಂದೆ ಅವಳ ಕತೆ ಮುಗಿಸೋದೇ ನನ್ನ ದೊಡ್ಡ ಪ್ಲಾನು, ಅದಕ್ಕೆಲ್ಲ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ರೌಡಿಗಳಿಗೆ ಫೋನ್ ಮಾಡ್ತಾಳೆ. ಈ ಕಡೆ ಮೇಡಮ್ ಹೇಳಿ ನೀವು ನಮ್ಮ ಪಾಲಿನ ದೇವರು ಅಂದಾಗ, ಏಯ್ ನಿಮ್ಮನ್ನ ಕೊಲೆ ಕೇಸಿಂದ ಆಚೆ ಕರ್ಕೊಂಬಂದಿದ್ದು ನಾನೇ ಅಂತ ಗೊತ್ತು ತಾನೇ ಅಂದಾಗ, ಅಯ್ಯೋ ಅದನ್ನ ಮರೆಯಕ್ಕಾಗುತ್ತಾ ಮೇಡಮ್ ಹೇಳಿ ಅಂತ ಹೇಳ್ಬಿಟ್ಟು ಅವ್ರ ರೌಡಿಗಳು ಕೇಳ್ತಾರೆ. ನೋಡು ನಾನು ಒಂದು ಫೋಟೋನ ಕಳಿಸ್ತೀನಿ, ಈ ಫೋಟೋದಲ್ಲಿ ಇರೋಳನ್ನ ನೀವು ಮುಗಿಸ್ಬೇಕು, ಅವಳ ಕತೆನ ಗುರುತು ಸಿಗಬಾರ್ದು, ಆ ರೀತಿ ನೀವು ಅವಳನ್ನ ಕೊಲೆ ಮಾಡಬೇಕು ಅಂತ ಈ ಗಂಗಾ ಹೇಳ್ತಾಳೆ. ಅಷ್ಟೇನಾ, ಅದನ್ನ ಮಾಡಲ್ಲ ಅಂತೀವ ಮೇಡಮ್, ನೀವು ಎಂತೆಂತ ಹೆಲ್ಪ್ ಮಾಡಿದಿರಾ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ರೌಡಿಗಳು ಒಪ್ಕೋತಾರೆ. ಈಗ ನಿಮ್ಮ ಫೋನ್ಗೆ ಒಂದು ಫೋಟೋ ಬರುತ್ತೆ ನೋಡಿ, ಆ ಫೋಟೋದಲ್ಲಿ ಇರೋಳನ್ನ ನೀವು ಎಲ್ಲಿ ಮುಗಿಸ್ಬೇಕು ಅಂದಾಗ, ಮೇಡಮ್ ಅವಳು ಎಲ್ಲಿ ಸಿಗ್ತಾಳೆ ಏನು ಅಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ ರೀ, ಅವಳ ಜೊತೆ ಒಂದು ಮಗು ಇರುತ್ತೆ, ಅವಳು ಇದೇ ಊರಲ್ಲಿದ್ದಾಳೆ, ಅವಳನ್ನ ಹುಡುಕ್ಬಿಟ್ಟು ನೀವು ಅವಳ ಕತೆನ ಮುಗಿಸ್ಬೇಕಷ್ಟೇ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಬೇಷ್ ಕಣವ, ನೀನು ನನ್ನ ಸೊಸೆ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ, ಇನ್ನು ಪಾರ್ವತಿ ಕತೆ ಮುಗಿಸಿದ್ರೆ ನಾನು ಭೈರವ ನೀನು ಮೂವರನೇ ಈ ಮನೇಲಿ ಜುಮ್ ಅಂತ ಇರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಅತ್ತೆ ನೀವು ಹೇಳೋದೆಚ್ಚ, ಮೊದಲು ಇವಳ ಕತೆ ಮುಗಿಸ್ತೀನಿ ಆಮೇಲೆ ಆ ಪಾರ್ವತಿ ಕತೆ ಅಂತ ಹೇಳ್ಬಿಟ್ಟು ಈ ಗಂಗಾನು ಹೇಳ್ತಾರೆ. ಸರಿಯಮ್ಮ ಇವಾಗ ಹೋಗೋಣ ನಡಿ ಅಂದಾಗ, ಎಲ್ಲಿ ಕತೆ ಅಂದಾಗ ಡಿ ಸಿ ಆಫೀಸ್ ತಕ. ಏನ್ ಕತೆ ಅಂದಾಗ, ಅವಳು ನಮ್ಮ ಶಂಕರ ಮತ್ತೆ ನಿನ್ನ ಎಂಗೇಜ್ಮೆಂಟ್ ನಿಲ್ಸಿದ್ಲಲ್ಲ ಡಿ ಸಿ, ಅವಳನ್ನ ನೋಡ್ಕೊಬರೋ ನಡಿ, ಅವಳಿಗೆ ಎಷ್ಟು ಗಾಂಚಾಲಿ ಇದ್ರೆ ನಮ್ಮ ಎಂಗೇಜ್ಮೆಂಟ್ ನಿಲ್ಸಿದ್ಲವಳು, ಅವಳನ್ನ ನಾನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ದೆ ಗಂಗಾ, ಅವಳು ಸಹ ಮುಗಿಸ್ಬೇಕು, ಅವಳನ್ನ ಇವತ್ತು ಯಾರು ಅಂತ ನೋಡೇ ಬಿಡ್ತೀನಿ ಕಣ್ಣಾಗೆ ಅಂತ ಹೇಳ್ಬಿಟ್ಟು ಭೈರಾದೇವಿ ಹೊರ್ತಾರೆ.